Akhada ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ರಘು ದೊಡ್ಡೇರಿಯವರೇ, ಅಲ್ಲ ನೀವು ಈ ಟೈಮಲ್ಲೂ ಬರೀ ಹಿಂದಿನ ಸರ್ಕಾರದ ವೈಫಲ್ಯಗಳನ್ನು ಹೇಳ್ತಾ ಇದ್ದೀರಿ. ಅಲ್ಲ, ಇದರಲ್ಲಿ ರಾಜಕಾರಣ ಸುಧಾರಣೆ ಮಾಡ್ತೀವಿ, ನಾವೇನೋ ಒಂದು ಬದಲಾವಣೆ ಮಾಡ್ತೀವಿ, ವ್ಯವಸ್ಥೆ ಸುಧಾರಿಸ್ತೀವಿ ಅನ್ನುವಂಥ ಅಭಿಪ್ರಾಯಗಳು ಬರಬೇಕು ಸರ್ ನಿಮ್ಮ ಹತ್ರ.
ನಾನು ಆಲ್ರೆಡಿ ನಾನು ಹೇಳಿದ್ದೇನೆ, ಪರಮೇಶ್ವರ್ ಸರ್ ಅವರು ಗೃಹ ಸಚಿವರು ಒಂದು ಮಾತನ್ನು ಹೇಳಿದ್ದಾರೆ, nonsense, I don't tolerate this nonsense ಅಂತಂದರೆ ಗೃಹ ಸಚಿವರಾಗಿ ಒಂದು ಅಫಿಷಿಯಲ್ಸ್ಗಳಿಗೆ ಇದಕ್ಕಿಂತ ಹಾರ್ಶ್ ಪದವನ್ನು ಯಾರೂ ಉಪಯೋಗಿಸೋಕ್ಕಾಗೋದಿಲ್ಲ, ಅಷ್ಟು ಹಾರ್ಶ್ ಪದವನ್ನು ಉಪಯೋಗಿಸಿದ್ದಾರೆ.
ಹ್ಞೂ
ನಾವು ಆಲ್ರೆಡಿ ಕ್ಲಿಯರಾಗಿ ಹೇಳಿದ್ದೇವೆ, ಸರ್ವಿವೆಲೆನ್ಸನ್ನು ಸ್ಟ್ರಿಕ್ಟ್ ಮಾಡ್ತಾ ಇದ್ದೇವೆ. ಸರ್ವಿವೆಲೆನ್ಸ್ ಕ್ಯಾಮ್ರಾಗಳೇನು ಏನು ಏನು ನಾನ್ ಫಂಕ್ಷನಿಂಗ್ ಕ್ಯಾಮ್ರಾಗಳಿದ್ದಾವೆ ಅದನ್ನೆಲ್ಲ ರಿಪ್ಲೇಸ್ ಮಾಡ್ತಾ ಇದ್ದೇವೆ. ಮತ್ತು ಯಾರು ಹೆಬಿಚುವಲ್, ಇವ್ರು ಹೇಳ್ತಾ ಇದ್ರು ಹೆಬಿ ಹೆಬಿಚುವಲ್ ಅಂದರೆ ಪದೇ ಪದೇ ಅದೇ ತಪ್ಪನ್ನು ಮಾಡ್ತಕ್ಕಂಥ ಅಧಿಕಾರಿಗಳು ಯಾರಿದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಿ ಇಲ್ಲೆಲ್ಲ ಇಡೋದು, ಅವರನ್ನು ಬೇರೆ ಬೇರೆ ಜೈಲುಗಳಿಗೆ ಅಂದರೆ ಫಾರ್ ಎವರ್ ಅವ್ರು ಬರಲೇಬಾರ್ದು. ಸೊ ಅಂಥ ಜಾಗಗಳಿಗೆ ನಾವು ಸ ಏನೋ ಟ್ರಾನ್ಸ್ಫರ್ ಮಾಡುವಂಥ, ಅಂದರೆ ಆ ಡಿಪಾರ್ಟ್ಮೆಂಟನ್ನೇ ಬದಲಾಯಿಸಿ ಅವರು ಏನು ನೀರು ನೆರಳಿಲ್ಲದೆ ಇರ್ತಕ್ಕಂಥ ಜಾಗಗಳಿಗೆ ಕಲಿಸುವಂಥ ಕೆಲಸವನ್ನು ಕೂಡ ಮೊನ್ನೆ ಗೃಹ ಸಚಿವರು ಮಾಡ್ತಾರೆ.
ಹೌದು. ಹ್ಞೂ
ಬಟ್ ಏನು ಆ ಓವರಾಲ್ ನಾನು ಹೇಳ್ತಿರೋದೇನು ಅಂತಂದರೆ, ಈ ಒಂದು ಏನು ಇದನ್ನು ಬಂದಿದೆ, ಇದು ಮೋಸ್ಟ್ಲಿ ವಿಡಿಯೋ ಅದು ಈ ರೀಸೆಂಟ್ ಇವಾಗಲದಲ್ಲ, ಅದು ಆ ವಿಡಿಯೋ ಏನು ಬರ್ತಾ ಇದೆ ಹಳೇದು. ಈಗ ಒಂದು ಅಲ್ಲ ಅದನ್ನೇ ನಾನು ಯಾಕೆ ನಾ ಡೇಟ್ಸ್
ಅಲ್ಲ, ನಿಮ್ಗೆ ಗೊತ್ತಾ ಅದು ಕನ್ಫರ್ಮ್ ಆಗಿ ನಿಮ್ಗೆ ಗೊತ್ತಾ?
ಎಲ್ಲ ಹಳೇದೇ ಬಿಡಿ ನಿಮಗೆ,
ಓಕೆ ಸೊ ಸಿ
ಅಲ್ಲ,
ಹೊಸದು ಯಾವುದೂ ಇಲ್ಲ
ನಾನೇ
ನಿಮ್ಮ ತಪ್ಪು ಮುಚ್ಕೊಳ್ಳೋಕೆ ಹಳೇದು
ಇರೋತ್ರ
ಒಂದು
ಅಂದ್ಬಿಡ್ತೀರಿ.
ಅಷ್ಟು ಹಳೇದು ಅಂದ್ಬಿಡೋದು.
ನಾನು ಅಲ್ಲ ತಪ್ಪು ಮುಚ್ಕೊಳ್ಳಿಕ್ಕಲ್ಲ, ನಾವು ಒಂದು ವರ್ಷದ ಹಿಂದೆಗಡೆ ಆಯ್ತು ಅಲ್ಲ ಒಂದು ವರ್ಷ ಅಲ್ಲ ಒಂದು ವರ್ಷದಿಂದ ಮಾಧ್ಯಮದಲ್ಲಿ ತಾವೇ ತೋರಿಸಿದ್ರಿ, ದರ್ಶನ್ ಅವ್ರಿಗೆ ರಾಜಾತಿಥ್ಯ ಕೊಡ್ತಿದ್ದೀರಿ ಅಂತ ತೋರಿಸಿದ್ರಿ ತೋರಿಸಿದ್ರಿ ನೀವು, ಸರಿನಾ?
ಜೈಲಾಧಿಕಾರಿಗಳು ಹಂಗೆ ಮಾಡಿದವರು ಸರ್ ಅದು. ಅಲ್ಲ, ಹಳೇದಂದ್ರೆ ಯಾವಾಗಿಂದ ಹೇಳಿ ನೋಡೋಣ, ಅದು ನಿಮ್ಮ ಹತ್ರ ಪ್ರೂಫ್ ಇದ್ರೆ ಕೊಡಿ. ಹಾಂ, ಹೌದು ಹೌದು ಹೌದು.
ಸೊ ಅವಾಗ ನಾನು ಒಂದು ನಿಮಿಷ ಇರಿ,
ಕೊಟ್ಟಿದ್ರಾ ಇಲ್ವಾ ಅದನ್ನ?
ಹ್ಞೂ
ನಾವು ಹೇಳ್ತಿರೋದೇನು
ಕೊಟ್ಟಿದ್ರಾ ಇಲ್ವಾ ಹೇಳಿ?
ಹ್ಞೂ
ನೋಡಿ, ನಾವು ಯಾವ ಏನು ಕೈದಿಗಳು ಅಂದರೆ ಕೈದಿಗಳೇ, ಅದರಲ್ಲಿ ದೊಡ್ಡವರು ಚಿಕ್ಕವರು V I P V V I ಪಿಗಳು ಅಂತ ಯಾವ ಡಿಸ್ಕ್ರಿಮಿನೇಷನು ನಾವು ಮಾಡೋದಿಲ್ಲ.
ಹ್ಞೂ
ಕೈದಿ ಅಂತ ಹೇಳಿದ್ರೆ ಅವ್ರಿಗೆ ಸಾಮಾನ್ಯವಾಗಿ ಏನು ಕೊಡಬೇಕೋ ಅಕಾರ್ಡಿಂಗ್ ಟು the rules ಬೇಕು, ಏನು ಫೆಸಿಲಿಟಿ ಕೊಡಬೇಕೋ ಅಷ್ಟೇ ಕೊಡೋದು. ಸೊ ಅದನ್ನು ಬಿಟ್ಟು ನಾವು ಯಾರನ್ನೂ ಕೂಡ ನಾವು ಏನು ಡಿಸ್ಕ್ರಿಮಿನೇಟ್ ಮಾಡಿ ನೋಡೋದಿಲ್ಲ. ಈಗ ಈ ಪರ್ಟಿಕ್ಯುಲರ್ ಕೇಸಲ್ಲೂ ಕೂಡ ಒಂದು ಏನು ನಾವು ಎಫ್ ಎಸ್ ಎಲ್ ಅಲ್ಲಿ ಆ ವಿಡಿಯೋ ಏನಿದೆ, ಆ ಎಫ್ ಎಸ್ ಎಲ್ ವರದಿನ ತೆಗೆದುಕೊಂಡು ಇದು ಯಾವಾಗಲಿನ ವಿಡಿಯೋ ಅಂದರೆ ಏನಾದರೂ ಸರ್ಕಾರಕ್ಕೆ ಮುಜುಗರ ತರುವಂಥ ಒಂದು ಪ್ರಯತ್ನವನ್ನು ಯಾರಾದರೂ ಮಾಡ್ತಾ ಇದ್ದಾರಾ, ಈ ರೀತಿಯ ವಿಚಾರ ಏನು ವಿಡಿಯೋಗಳನ್ನು ಹಳೆ ವಿಡಿಯೋಗಳ ಇದು ಬಿ ಜೆ ಪಿ ಸರ್ಕಾರದ ಅವಧಿಯ ವಿಡಿಯೋಗಳನ್ನಾರು ಬಿಡ್ತಾ ಇದ್ದಾರಾ ಗೊತ್ತಿರಲಿಲ್ಲ.
ಹ್ಞೂ ಕರೆಕ್ಟ್.
ಸೊ ಹಾಗಾಗಿ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಬಿ ಜೆ ಪಿಯ ಇನ್ನೇನು ಮಾಡೋಕ್ಕಾಗಲ್ಲ ಅವ್ರಿಗೆ. ಸೊ ಅಟ್ಲೀಸ್ಟ್ ಈ ರೀತಿನಾದರೂ ಮುಜುಗರ ತರೋಣ ಅಂತ ಹೇಳಿ ಈ ರೀತಿಯ ಪ್ರಯತ್ನವನ್ನು ಮಾಡಿರಬಹುದು ಅಂತ ಒಂದು ಶಂಕೆ ಕಾಣ್ತಾ ಇದೆ. ಈ ವಿಡಿಯೋ ಮೋಸ್ಟ್ ಲೈಕ್ಲಿ ಅದು ಎರಡು ಸಾವಿರದ ಇಪ್ಪತ್ತೆರಡರದ್ದು ಅಂತ ನನಗೇನೋ ಬಂದಿರತಕ್ಕಂಥ ಮಾಹಿತಿ.
ಹೌದು.
ಮಾನ್ಯ ಅರಗ ಜ್ಞಾನೇಂದ್ರ ಅವರೇ ಉಪ ಏನು ಗೃಹ ಸಚಿವರಾಗಿದ್ದಂಥ ಸಂದರ್ಭದ ವಿಡಿಯೋ ಅಂತ ಬರ್ತಾ ಇದೆ, ಅದನ್ನು ನಾವು ಕನ್ಫರ್ಮ್ ಮಾಡ್ತೇವೆ.
ಎಸ್ ಗೋವಿಂದರ ಸರ್, ಈಗ ಈ ಕರ್ನಾಟಕ ಅಥವಾ ಈ ಜೈಲುಗಳೇನಿದಾವಲ್ಲ, ಉಗ್ರರಿಗೆ ಒಂದು ರೀತಿ ಸ್ವರ್ಗವಾಗಿದೆ ಅಂಥೇಳಿ ಬಿ ಜೆ ಪಿಯವ್ರು ತಾವು ಆರೋಪ ಮಾಡ್ತಾ ಇದ್ದೀರಿ, ಟ್ವೀಟ್ ಮಾಡ್ತಿದ್ದೀರಿ, ಅದು ನಿಜಾನ ಅಂತ ಈ ರೀತಿ ವಿಡಿಯೋಗಳು ನೋಡ್ತಾ ಇದ್ರೆ?
ಖಂಡಿತವಾಗ್ಲು ಸರ್.
ಹ್ಞೂ
ಏಕೆಂದರೆ ಇವತ್ತು ಪರಪ್ಪನಗ್ರಹಾರ ಅಂದರೆ ಎಲ್ಲ ಹೆಸರು ಕೇಳ್ತಿದ್ದಂಗೆ ಎಲ್ರಿಗೂ ಒಂದು ಬೆಚ್ಚ ಬೀಳಬೇಕು.
ಕರೆಕ್ಟ್.
ಆದರೆ ಇವತ್ತು ಎಲ್ಲ ಒಳಗಡೆ ಕೂತಿರೋರಿಗೆ ಇವತ್ತೆಲ್ಲ ಒಂದು ಕಡೆ ನೆಂಟರು ಮನೆಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ಫೆಸಿಲಿಟಿಗಳು ಇವತ್ತು ಸಿಗೋವಂಥ ಕೆಲಸ ಆಗ್ತಾಯಿದೆ. ಒಂದು ಅಲ್ಲಿ ಕಲರ್ ಟಿ ವಿ ಸಿಗುತ್ತೆ, ಟೀ ಕುಡಿಯೋ ಗ್ಲಾಸ್ಗಳು ಸಿಗುತ್ತೆ, ಎಲ್ಲ ಒಂದು ಕಡೆ ಚಾರ್ಜರು, ಏರ್ಫೋನ್ಗಳು ಸಿಗುತ್ತೆ, ಮತ್ತು ಎಲ್ಲ ಒಂದು ಕಡೆ <clears throat> ನಾನು ಹಿಂಗೆ ನೋಡ್ತಾ ಇದ್ದೆ ಆರ್ಟ್ ಬಾಕ್ಸು ಕೂಡ ಎಲ್ಲ ವಿಡಿಯೋದಲ್ಲಿ ಕಾಣ್ತಾ ಇದೆ.
ಹೌದು.
ಆರ್ಟ್ ಬಾಕ್ಸು ಸಿಗುತ್ತೆ ಅಂತಂದರೆ ಒಬ್ಬ ಜೈಲಲ್ಲಿರ್ತಕ್ಕಂಥ ಒಬ್ಬ ಕೈದಿಗೆ ಎಲ್ಲ ಫೆಸಿಲಿಟಿಗಳು ಸಿಗ್ತಾ ಇದೆ ಅಂತಂದ್ರೆ ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಇವತ್ತು ಗೃಹ ಮಂತ್ರಿಗಳು ಕರ್ನಾಟಕದಲ್ಲಿ ಇದ್ದಾರಾ ಇಲ್ವಾ? ಇದ್ದಿದ್ರೆ ಭವಿಷ್ಯ ಅವ್ರಿಗೆ ಭಯ ಇರ್ತಿತ್ತು. ಇಂಥ ಇದು ಎಲ್ಲೂ ಕೂಡ ನನಗನ್ಸ್ದಂಗೆ ಮಾಡಕ್ ಬಿಡ್ತಲೇ ಇರಲಿಲ್ಲ. ಏಕೆಂದ್ರೆ ಈ ಘಟನೆಗಳು ನಡೀತಾ ಇರ್ತಕ್ಕಂಥದ್ದು ನನಗನ್ಸುತ್ತೆ ಕಳೆದ ಒಂದು ಒಂದೂವರೆ ವರ್ಷದಿಂದ ಸುಮಾರು ಐದಾರು ಬಾರಿ ನನಗೆ ಸಿ ಸಿ ಬೇರು ಕೂಡ ರೈಡ್ ಮಾಡಿದ್ರು ಸರ್.
ಹೌದು ಹೌದು.
ಸಿ ಸಿ ಬೇರ್ ರೈಡ್ ಮಾಡಿ ಅಲ್ಲೆಲ್ಲ ಒಂದು ಕಡೆ ಡ್ರಗ್ ಪೆಡ್ಲರ್ಗಳನ್ನ ವಾರ್ನಿಂಗ್ ಮಾಡೋವಂಥದ್ದು, ಅವ್ರನ್ನೆಲ್ಲ ಒಂದು ಕಡೆ ಕೇಸ್ ಹಾಕುವಂಥದ್ದು, ಈ ಥರದ್ದೆಲ್ಲ ಚಟುವಟಿಕೆ ನಡೆದ್ರು ಎಲ್ಲ ಒಂದು ಕಡೆ ಗೃಹ ಮಂತ್ರಿಗಳಿಗೆ ಎಲ್ಲವೂ ಕೂಡ ಒಂದು ಸಣ್ಣ ಘಟನೆಯಾಗಿ ನೋಡೋ ನೋಡೋ ಅಂತ ಗೃಹ ಮಂತ್ರಿ ನೋಡಿರೋದೇ ನಾವು ಈ ಕಾಂಗ್ರೆಸ್ ಸರ್ಕಾರದಿಂದ. ಅಂದ್ರೆ ಇವತ್ತು ಉಗ್ರಗಾಮಿಗಳಿಗೂ ಕೂಡ
ಯಾಕೆಂದ್ರೆ ಹಿಂದಿನ ಗೃಹ ಸಚಿವರು ಸ್ಟ್ರಾಂಗ್ ಇರಲಿಲ್ಲ.
ಹ್ಮ್
ಕಾಂಗ್ರೆಸ್ ಸರ್ಕಾರ ಎಲ್ಲನ ಇದ್ರೆ ಅಂದ್ರೆ ಅದು ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಎಲ್ಲೋ ಒಂದ್ ಕಡೆ ನಾವು ಸಂಬಂಧಿಕರ ಮನೇಲಿ ಇದ್ದೀವಿ ಅಂತ ಅನ್ಸ್ಬಿಡುತ್ತೆ ಕಾಂಗ್ರೆಸ್ ಸರ್ಕಾರ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಂಥವು ಜಾಸ್ತಿ ಅಂತ.
ಖಂಡಿತವಾಗ್ಲು ಸರ್. ಯಾಕೆ ಅಂತ ಕೇಳಿ, ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೂ ಉಗ್ರಗಾಮಿಗಳ ಉಪಟಳ ಯಾವ ರೀತಿ ದೇಶದಲ್ಲಿ ನಡೀತಾ ಇತ್ತು ಅಂದ್ರೆ ಪ್ರತಿ ಹದಿನೈದು ದಿನ ಇಲ್ಲ ಇಪ್ಪತ್ತು ದಿನಕ್ಕೆ ಬೆಂಗಳೂರಲ್ಲೇ ಸರ್ ನಮಗೂ ಕೂಡ ಭಯ ಆಗ್ತಾ ಇತ್ತು. ಎಲ್ಲ ಒಂದ್ ಕಡೆ ಥ್ರೆಟ್ ಕಾಲ್ಗಳು, ಎಲ್ಲ ಬಾಂಬ್ ಬೀಳುತ್ತೆ ಅನ್ನೋದು, ಈ ರೀತಿಯಾದ ಒಂದು ಎಲ್ಲ ಒಂದ್ ಕಡೆ ಕರೆಗಳು ಬಂದು ಇಡೀ ನಗರವೇ ಬೆಚ್ಚ ಬೀಳುವಂತ ಸ್ಥಿತಿ ಇರ್ತಿತ್ತು. ಈಗ ಮತ್ತೆ ಎಲ್ಲ ಒಂದ್ ಕಡೆ ನಮ್ಗೆ ಅನಿಸ್ತಾ ಐತೆ, ಬೆಂಗಳೂರು ಅಂದ್ರೆ ಉಗ್ರಗಾಮಿಗಳ ತಾಣ ಆಗ್ತಾ ಇದೆಯಾ?
ಓ, ಅಂದ್ರೆ ಬೆಂಗಳೂರಲ್ಲಿ ಉಗ್ರಗಾಮಿಗಳು,
ಇವತ್ತು ಕಾಂಗ್ರೆಸ್ ಎಲ್ಲ ಒಂದ್ ಕಡೆ ಭಯ ಇಲ್ವಾ ಸರ್ಕಾರಕ್ಕೆ? ಇವತ್ತು ಗೃಹ ಮಂತ್ರಿಗಳಿಗೆ ಶಕ್ತಿ ಇಲ್ವಾ ಸರ್? ಒಟ್ಟು ಹೇಳ್ಬೇಕು ಅಂದ್ರೆ ಇವತ್ತು ಸರ್ಕಾರಕ್ಕೆ ಇವತ್ತು ಒಂದು ಜವಾಬ್ದಾರಿ ಇಲ್ಲದ ಬೇಜವಾಬ್ದಾರಿ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಎಲ್ಲ ಒಂದ್ ಕಡೆ ಇವತ್ತು ಮಹಿಳೆ ಮೇಲೆ ಅತ್ಯಾಚಾರ ಆಗ್ತಾ ಇದ್ರು ಎಲ್ಲ ಒಂದ್ ಕೂಡ ಒಂದು ಸಣ್ಣ ಘಟನೆಯಾಗಿ ನೋಡುವಂತ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಜವಾಬ್ದಾರಿ ಇಲ್ಲದೆ ಒಂದು ಹೇಳಿಕೆಗಳನ್ನ ನಾವು ನೋಡ್ಕೊಂತೀವಿ, ತನಿಖೆ ಮಾಡಿಸ್ತೀವಿ, ಇದೇ ರೀತಿಯಾದ ಒಂದು ಉಡಾಫೆ ಉತ್ತರಗಳನ್ನ ಕೊಟ್ಟು ರಾಜ್ಯದ ಜನತೆಗೆ ಏನ್ ಬೇಕು, ಒಂದು ರಕ್ಷಣೆ ಆಗ್ಲಿ, ಒಂದು ಅಭಿವೃದ್ಧಿ ಆಗ್ಲಿ, ಮತ್ತೆ ಎಲ್ಲೋ ಒಂದ್ ಕಡೆ ಜವಾಬ್ದಾರಿಯಿಂದ ನಡ್ಕೊಡೋ ಅಂತ ಸರ್ಕಾರ ಈ ರಾಜ್ಯದಲ್ಲಿಲ್ಲ.
ಹ್ಮ್ ಹ್ಮ್
ಕೇವಲ ಅವರು ವೈಯಕ್ತಿಕ ಯೋಚನೆಗಳಿಂದ ವೈಯಕ್ತಿಕ ಜಂಜಾಟಗಳಲ್ಲಿ ಕುರ್ಚಿ ಕಾದಾಟಗಳು ಮಾಡ್ಕೊಂಡು ಇವತ್ತು ಎಲ್ಲ ಒಂದ್ ಕಡೆ ರಾಜ್ಯದ ರಕ್ಷಣೆ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಬೇರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮ್ಗೆ ಒಂದು ಹೇಳ್ಬೇಕು ಅಂದ್ರೆ ಇವತ್ತು ಇದು ಈ ಯಾಸಿನ್ ಮಲ್ಲಿಕ್ ಅಂತ ಒಂದು ಉಗ್ರಗಾಮಿಯನ್ನ ಅರೆಸ್ಟ್ ಮಾಡ್ಕೊಂಬಂದನ್ನ ಎಲ್ಲ ಒಂದ್ ಕಡೆ ಪಾರ್ಲಿಮೆಂಟಿಗೆ ಕರೆದೇ ಇದೇ ಮನಮೋಹನ್ ಸಿಂಗ್ ಅವ್ರು ಮಾತಾಡಿದ್ರು ಸರ್. ಅಂದ್ರೆ ಇವ್ರಿಗೆ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಇದ್ರೆ, ಕಾಂಗ್ರೆಸ್ನವ್ರು ಇದ್ರೆ ನಮ್ಗೆ ಬಲ ಜಾಸ್ತಿ ಅಂತ ಹೇಳ್ಬಿಟ್ಟು
ಬೆಂಗಳೂರು ಬಾಂಬ್ ಬ್ಲಾಸ್ಟ್ ಆಗಿದೆ ಅವಾಗ ಕೇಳಿ.
ಹ್ಮ್
ಬೆಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದ್ದು ಯಾರ ಅಧಿಕಾರದಲ್ಲಿ?
ಹ್ಮ್
ನೋಡಿ.
ಇದೇ ಬಿಜೆಪಿ ಸರ್ಕಾರದ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದಾಗ ಆಗಿದಂತ ಬಾಂಬು.
ಹ್ಞೂ ಸರ್, ಇವತ್ತು ಕೇಳಿಸ್ಕೊಳ್ರಿ
ಎರಡ್ ಸಾವಿರದ ಎಂಟು.
ಅಂದ್ರೆ ಯಾಕಾಯ್ತು ಬಾಂಬು
ಕೇಳಿಸ್ಕೊಳ್ರಿ ರಾಮೇಶ್ವರಂ
ಹ್ಮ್
ಬೆಂಗಳೂರಿನಲ್ಲಿ? ಯಾಕೆ ಬಾಂಬ್ ಯಾಕೆ?
ಕೆಫೆನಲ್ಲಿ ಬಾಂಬ್ ಆದಾಗ್ಲೂ ಇದು ದೊಡ್ಡ ಘಟನೆ ಅಂತ ಈ ಸರ್ಕಾರಕ್ಕೆ ಅನಿಸ್ಲೇ ಇಲ್ಲ ಸರ್.
ಓಕೆ, ಬೆಂಗಳೂರಲ್ಲಿ ಬಾಂಬ್ ಯಾಕೆ ಬ್ಲಾಸ್ಟ್ ಆಯ್ತು ಕೇಳಿ, ಸರಿನಾ?
ಎಲ್ಲ ಒಂದ್ ಕಡೆ ಬಾಂಬ್ ಬಿದ್ರು ಸಣ್ಣ ಘಟನೆಯಾಗಿ ನೋಡೋ ಅಂತ ಕೇಳಿಸ್ಕೊಳ್ರಿ
ಸೊ ಬೆಂಗಳೂರಿನಲ್ಲಿ ಬಾಂಬಲ್ಲಿ ಸತ್ತೋದ್ರು ಒಬ್ರು, ಬೆಂಗಳೂರು ಬಾಂಬ್ ಬ್ಲಾಸ್ಟ್ ಆದಾಗ ಒಬ್ರು ತೀರೋದ್ರು.
ಅಂದ್ರೆ ಬಾಂಬ್ ಹಾಕೋರಿಗೆ ಸರ್ಕಾರಗಳ ಕಾರಣ
ಅದಕ್ಕೆ ಕಾರಣ ಏನು? ಅದು
ಸರ್, ಕೇಳಿ
ಹಾಗಾರೆ.
ಅಲ್ಲ, ಮತ್ತೆ ನಾನು ಇವ್ರು ಹೇಳೋದಾದ್ರೆ ನೋಡಿ, ಈ ಅಚಾನ್ ಈಗ ಅಂದ್ರೆ ಅಂದ್ರೆ ಇಂಟೆಲಿಜೆನ್ಸ್ ಹಂಗಾರೆ ಅಂದ್ರೆ ಓ ಅಂದ್ರೆ
ಸರ್. ಇಲ್ಲಿ ಒಬ್ಬ ಕಠಿಣವಾಗಿರ್ತಕ್ಕಂಥ ಗೃಹ ಮಂತ್ರಿ ಇದ್ರೆ ಎಲ್ಲವೂ ಸಾಧ್ಯ. ಅದಿಲ್ಲದ್ದೇ ಇವತ್ತು
ಹ್ಮ್
ಬಾಂಬ್ ಬ್ಲಾಸ್ಟ್ ಆಗಿದ್ದು ಈ ಬಿಜೆಪಿ ಅವ್ರ ವೈಫಲ್ಯನಾ?
ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ರೇ, ನೀವು ಆ
Thanks accept ಮಾಡ್ಕೊಂಡಿದ್ದಕ್ಕೆ.
ಹ್ಮ್
ಘಟನೆ ನಡೆದಾಗ ನಿಮ್ಮ ಹೇಳಿಕೆಗಳು ಯಾವ ರೀತಿ ಇತ್ತು ರೀ?
ಬಿಜೆಪಿಯ ಏನಂತ ಇತ್ತು? ನಾವು ನೋ ಸಣ್ಣ ಘಟನೆ ಅಲ್ಲ.
ಸಣ್ಣ ಘಟನೆ ರಾಮೇಶ್ವರಂ ಕೆಫೆನಲ್ಲಿ ನಡೀತಿರ್ತಕ್ಕಂಥ ಸಣ್ಣ ಘಟನೆ ಅಂತ ಹೇಳಿಕೆ ಕೊಟ್ಟಾರೆ ರೀ.
ಆಯ್ತು ಸ್ವಾಮಿ,
ಕರೆಕ್ಟು.
ಕುಕ್ಕರ್ ಕುಕ್ಕರ್ ಬ್ಲಾಸ್ಟ್ ಆದಾಗ ಯಾರು ಕೊಟ್ಟಿದ್ದು ಘಟನೆಯ?
ಉಗ್ರರು ಬಂದು ಉಗ್ರರು ಬಂದು ಸಂಸತ್ ಮೇಲೆ ಉಗ್ರರು ಬಂದು ಸಂಸತ್ ಮೇಲೆ ದಾಳಿ ಮಾಡಿದ್ ಯಾರ ಸಂದರ್ಭದಲ್ಲಿ?
There my brothers ಅಂತ ಹೇಳಿಕೆ ಕೊಟ್ಟಿದ್ದಾರ್ರಿ?
ಹಂಗಲ್ಲ ಸರ್ ಗೋವಿಂದರಾಜ್ ಸರ್, ಅಲ್ಲ
ಇದೇ ಬಿಜೆಪಿಯ
ಅಲ್ಲಲ್ಲ
ಅಲ್ಲ ನಿಮ್ಮ ಪ್ರಕಾರ
ಸಂದರ್ಭದಲ್ಲಿ, ಇದೇ ಬಿಜೆಪಿ ಪ್ರಧಾನಿಯವರಲ್ಲಿ.
ಸರ್ ಇವತ್ತು ನೋಡಿ,
ಅಲ್ಲ ಸರ್, ಯಾವ ಸರ್ಕಾರ ಇದೆ ನೋಡ್ಕೊಂಡು ಅಲ್ಲ
ಬೇಡ, ಹಿಂದೆ ಹಿಂದಿನ ದೂರಕ್ಕೆ ಹೋಗೋದು ಬೇಡ
ಇವತ್ತು
ಹಂಗಲ್ಲ ಸರ್, ಈ
ಪ್ರಭು ಅವರೇ. ಮೊನ್ನೆ
ಉಗ್ರಗಾಮಿಗಳಿಗೆ
ಟೆರರಿಸ್ಟ್ಗಳು
ಪ್ರತಾಪ್ ಸಿಂಹನ್ ಕಡೆ ಅವರು ಹೋಗ್ಬಿಟ್ಟು ಪ್ರತಾಪ್
ಭಯ ಇಲ್ಲದ ಸರ್ಕಾರ.
ಅಲ್ಲ ಭಯೋತ್ಪಾದಕರು
ಸಿಂಹನ್ ಕಡೆ ಅವರು ಹೋಗಿ ಪಾರ್ಲಿಮೆಂಟ್ ಅಲ್ಲಿ ಬಾಂಬ್ ಹಾಕಿದ್ದಾರೆ.
ಕೇಳಿಸ್ಕೊಂಡ್ರೆ ಇಲ್ಲ ಅವ್ರು ಮಾತಾಡ್ಸಿ ಸರ್, ನಾನು ಮಾತಾಡಲ್ಲ.
ಪಾರ್ಲಿಮೆಂಟಿನ ಒಳಗಡೆ ಕಲರ್ ಬಾಂಬ್ ಹಾಕಿದ್ದಾರೆ.
ಅವರೇ ಹೇಳಿ ಹಾಗಾರೆ, ಕೇಳಿಸ್ಕೊಳ್ಳಿ, ಅವ್ರು ಹೇಳಿದ್ದೆ ಕೇಳಿಸ್ಕೊಳ್ಳಿ ಹಾಗಾದ್ರೆ.
ಸರ್, ನಿಮ್ಮ ಅಲ್ಲ ಅಲ್ಲ ನಿಮ್ಮ ವಾದ ಹೇಗಿದೆ
ಕಲರ್ ಬಾಂಬ್
ನಮ್ಗೆ ಅವಕಾಶ ಕೊಟ್ಟಾಗ ಬಿಡಿ ಮಾತಾಡೋದಿಕ್ಕೆ
ಅಂದ್ರೆ, ಓಕೆ ಅಲ್ಲ ಅಲ್ಲ ಈಗ ಭಯೋತ್ಪಾದಕರು ಯಾವ ಸರ್ಕಾರ ಇದೆ ನೋಡ್ಕೊಂಡು ಬಾಂಬ್ ಹಾಕ್ತಾರೆ ಅನ್ನೋ ತರ ಇದೆ ನಿಮ್ಮ
ಸರ್.
ಅಲ್ಲ, ಇವರು ಅಂದ್ರೆ
ಹೇಳಿಕೆಗಳು.
ಹಂಗಲ್ಲ ಸರ್, ನಾನು ಎಲ್ಲೋ ಒಂದ್ ಕಡೆ ಅವಕಾಶನ ಪಡ್ಕೊಳ್ತಾರೆ ಸರ್.
ಬಿಜೆಪಿ ಅವ್ರ ಟೈಮಲ್ಲಿ ಜಾಸ್ತಿ ಅಲ್ಲ ಬಾಂಬ್ ಬ್ಲಾಸ್ಟ್ಗಳಾಗಿರ್ತಕ್ಕಂಥದ್ದು.
ಇವತ್ತು ಹೆಚ್ಚಿನದಾಗಿ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಉಗ್ರಗಾಮಿಗಳಿಗೆ ಎಲ್ಲೋ ಒಂದ್ ಕಡೆ ಭಯ ಇಲ್ಲ
ಹ್ಮ್ ಹ್ಮ್ ಹ್ಮ್
ನಮ್ ಸರ್ಕಾರ ಎಲ್ರಿದೆ ನಿಮ್ದೇನೆ ಅಂದ್ರೆ ಕೇಂದ್ರ ಸರ್ಕಾರ ಕಡಲೆ ಬೀಜ
ಅಂದ್ರೆ ಎಲ್ಲೋ ಒಂದ್ ಕಡೆ ನಾವು ಸೇಫ್ ಅಂತ ಹೇಳ್ಬಿಟ್ಟೆ
ಸೇಫ್ ಝೋನ್, ಹೌದು.
ತಿಂತಾ ಇದ್ಯಾ? ಒಂದ್ ನಿಮಿಷ ಪ್ರಭು ಅವರೇ,
ಸೇಫ್ ಅಂತ ಅನಿಸ್ತಿರೋದ್ರಿಂದಲೇ ಸರ್
ಹ್ಮ್
ಕೇಂದ್ರ ಸರ್ಕಾರ ಕಡಲೆ ಬೀಜ ತಿಂತಾ ಇದೆಯಾ?
ಇವತ್ತು ಐಸಿಸ್ ಉಗ್ರ
ಭಯೋತ್ಪಾದನೆ ಭಯೋತ್ಪಾದನೆ ವಿಚಾರಗಳು ಬರ್ತಕ್ಕಂಥದ್ದು
ನೋಡಿ ಸರ್,
ಹ್ಮ್
ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ.
ನಾನು ಮಾತಾಡ್ಬೇಕು, ಮುಂದುವರಿಸ್ತೀನಿ, ಇವ್ರು ಮಾತಾಡ್ಬಿಡ್ಲಿ
ಜೈಲಲ್ಲೇ ಇದ್ರು ಕೂಡ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಈ ಬೆಂಗಳೂರಿನ ಜೈಲಲ್ಲಿ ಇದ್ರು ಕೂಡ ಅದ್ರ ಮಾನಿಟರಿಂಗ್ ಬಂದು ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿದೆ.
ಎಸ್ ಎಸ್ ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಸರ್. ಎಸ್ ಹ್ಮ್
ಆ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿದೆ ಅಂದ್ರೆ ಕೇಂದ್ರ ಸರ್ಕಾರದ ಗೃಹ
ನೋಡಿ. ಎಲ್ಲ ನೋಡಿ, ನಾನು ಇದಕ್ಕೆ ಉತ್ತರ ಕೊಡ್ಬೇಕು.
ಸರ್ ಒಂದು ನಿಮಿಷ.
ಎಲ್ಲದಕ್ಕೂ ಕೇಂದ್ರ ಸರ್ಕಾರನೇ ಕರ್ಕೊಂಬರೋದಾದ್ರೆ
ಸಚಿವರು ಕೇಂದ್ರ ಸರ್ಕಾರದ ಗೃಹ ಸಚಿವರು ಅಮಿತ್ ಶಾ ಅವರು ವೈಫಲ್ಯ ಇದೆ ಅಂತ ಹೇಳಿ
ಹೌದು,
ಅಲ್ಲಲ್ಲ,
ಒಪ್ಕೊಳ್ಳಿ.
ಅಲ್ಲ ಎಲ್ಲ
ಅದನ್ನ ಬಿಟ್ಟು ಹೌದು, ಎಸ್ ಬರ್ಲಿ, ಅವರ ಜೈಲ್ಗೆ
ಎಲ್ಲದಕ್ಕೂ ಮೋದಿನೇ ಬಂದು ಜೈಲ್ ನೋಡ್ಕೊಳಕ್ಕೂ ಮೋದಿ ಬರ್ಬೇಕು ಅಂದ್ರೆ
ಹೌದು,
ಹೋಗ್ತಾರೆ.
ಗೃಹ ಮಂತ್ರಿಗಳು ಯಾಕಿರ್ಬೇಕು,
ಈ ಮ ಗೃಹ
ಕರೆಕ್ಟು.
ಮುಖ್ಯಮಂತ್ರಿಗಳು ಯಾಕಿರ್ಬೇಕು?
ಸಚಿವರು ಜೈಲಿನಲ್ಲಿ
ಅಲ್ಲಿ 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 ಸರ್, ಅಲ್ಲಿ
ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ
ಜೈಲಿನಲ್ಲಿ ಜೈಲಿನಲ್ಲಿ ಗಡಿ
ಅಲ್ಲಿ ಓಕೆ.
ನಾಚಿಕೆ ಆಗ್ಬೇಕು ಈ ರೀತಿ ಹೇಳಿಕೆಗಳು ಕೊಡುವಂಥದ್ದು.
ಜೈಲಿನಲ್ಲಿ ಗಡಿಪಾರಾಗಿದ್ದವ್ರು ಯಾರು?
ಒಂದು ಒಂದು ನಿಮಿಷ ಒಂದು ನಿಮಿಷ ರಘು ಸರ್.
ಜೈಲಿನಿಂದ ಗಡಿಪಾರಾಗಿದ್ದಂತ ಅಮಿತ್
ಓಕೆ
ಅಲ್ಲ ಸರ್, ಅವರು ಅಲ್ಲಿ ಮೊಬೈಲ್
ಶಾ ಅವರು ಇವತ್ತು ಗೃಹ ಸಚಿವರಾಗಿದ್ದಾರೆ.
ಸರ್, ಬೇಡ, ಅಲ್ಲಿ ಅಲ್ಲಿ
ಅವರು
ಅಲ್ಲ ಮೊಬೈಲ್ ಇಟ್ಕೊಂಡು
ರಾಜಕಾರಣ
ಮತ್ತೊಮ್ಮೆ ಜೈಲಿಗೆ ಹೋಗೇ
ಮಾತಾಡ್ತಾರೆ.
ಅಲ್ಲ ಸರ್. ಈಗ ಇದ್ರ ಬಗ್ಗೆ ನಾವು ಪರಪ್ಪನ ಅಗ್ರಹಾರದ ಬಗ್ಗೆ ಮಾತಾಡೋಣ.
ಹೋಗ್ತಾರೆ. ಮಾನ್ಯ ನರೇಂದ್ರ ಮೋದಿ ಅವರು ಕೂಡ ಜೈಲಿಗೆ ಹೋಗ್ತಾರೆ.
ನಾಚಿಕೆ ಆಗ್ಬೇಕು, ಮೋದಿ ಅವ್ರು ಬರ್ಬೇಕು
ಯಾಕೆ ಅಂದ್ರೆ ಇದೇ
ಪರಪ್ಪನ ಅಗ್ರಹಾರದ ಬಗ್ಗೆ
ಅಂತ ಅಪೇಕ್ಷೆ ಪಡ್ತಾರೆ ಅಂದ್ರೆ ಯಾವ
ಅದಾನಿ ಅಂಬಾನಿಗೆ ಇವತ್ತು
ಪರಪ್ಪನ ಅಗ್ರಹಾರದ ಬಗ್ಗೆ ಮಾತಾಡೋಣ ಸರ್.
ನೈತಿಕತೆಯಿಂದ ಮಾತಾಡ್ತೀರಿ ನೀವು?
ರಾಜ್ಯದ ದೇಶದ ಜನರ ದುಡ್ಡನ್ನ
ಓಕೆ
Shame on
ಕೊಟ್ಟು
okay, Parappana Agrahara ಬಗ್ಗೆ ಇರ್ಷಾ
Congress government, shame on
ಸೇಮಲ್ಲ ರೀ, you are you
Irshad ಅವರೇ
Congress government,
are unfit to be ಕೇಂದ್ರ ಗೃಹ ಸಚಿವರು
sir, ಒಂದ್ ನಿಮಿಷ ಒಂದ್ ನಿಮಿಷ.
unfit your chief
okay,
unfit to be in this state.
minister and ಗೃಹ ಮಂತ್ರಿಗಳು ಅರ್ಥ ಮಾಡ್ಕೊಳ್ಳಿ.
yes, okay, ಅದನ್ನು ಓಕೆ ಮಾಡೋಣ ಸರ್, ಚರ್ಚೆ ಮಾಡೋಣ ಚರ್ಚೆ ಮಾಡೋಣ. ಎಸ್ ಇರ್ಷಾ ಇರ್ಷಾದ್ ಅವರೇ ಇರ್ಷಾದ್ ಅವರೇ ಈಗ ರಾಜ್ಯ ಸರ್ಕಾರ ಮತ್ತು ಗೃಹ ಇಲಾಖೆ ಏನಿದೆ, ಈಗ ಈ ಹಿಂದೆನೂ ಕೂಡ ಪದೇ ಪದೇ ಅಲ್ಲಿ ಕಾನೂನುಗಳು ಉಲ್ಲಂಘನೆ ಆಗಿದೆ. ಇಂಥ ವಿಡಿಯೋಗಳು ರೌಡಿ ಶೀಟ್ರಲ್ಲಿನೂ ಬರ್ತಡೆ ಮಾಡ್ಕೊಳ್ಳೋದು ದರ್ಶನ್ ಇದ್ದಾಗಲೂ ಕೂಡ ಆಯಿತು. ಆದರೆ ಇಲ್ಲಿ ಜೈಲಾಧಿಕಾರಿಗಳ ಅಲ್ಲಿ ಮೇಲಾಧಿಕಾರಿಗಳ ಕುಮ್ಮಕ್ಕಿದೆ, ಅದ್ರ ಜೊತೆಗೆ ಸರ್ಕಾರ ಇದನ್ನು ಸರಿಯಾಗಿ ಮಾನಿಟರ್.